ಲಿಂಗಸುಗೂರು ತಾಲೂಕಿನ ಮಿಂಚೇರಿ ತಾಂಡಾದಲ್ಲಿ ಶ್ರೀ ಸತ್ಯ ಸೇವಾಲಾಲ್–ಶ್ರೀ ದುರ್ಗಾದೇವಿ ದೇವಸ್ಥಾನ ನಿರ್ಮಾಣದ ಅಡಿಗಲ್ಲು ಸಮಾರಂಭವನ್ನು ಭಕ್ತಿ ಭಾವ ಹಾಗೂ ಸಂಭ್ರಮದಿಂದ ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶ್ರೀ ವಿಜಯ ಮಹಾಂತೇಶ್ವರ ಶಾಖಾ ಮಠ ಇವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎ.ಆರ್. ನಾಡಗೌಡ್ರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಲಿಂಗಸುಗೂರು ಕ್ಷೇತ್ರದ ಪ್ರಮುಖರಾದ ಶ್ರೀ ಅಭಿಷೇಕ್ ಶರಣಗೌಡ ಪಾಟೀಲ್ ಬಯ್ಯಾಪುರ್ ಅವರು ಭಾಗವಹಿಸಿ ಮಾತನಾಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ವಿಜಯಕುಮಾರ್ ಹೊಸಗೌಡ್ರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಹಾಂತೇಶ್ ಶರಣಪ್ಪ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ದೇವಪ್ಪ ನಾಯಕ್, ಯಮನಪ್ಪ ಕಾರ್ಲಕುಂಟಿ, ಲೋಕಪ್ಪ ಬಿ ಜಾಧವ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು. ಜೊತೆಗೆ ಶ್ರೀ ಸತ್ಯ ಸೇವಾಲಾಲ್ ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ನ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಟ್ರಸ್ಟ್ ಅಧ್ಯಕ್ಷರಾದ ಓಬಣ್ಣ ಬಿ ಜಾಧವ್, ಗೌರವ ಅಧ್ಯಕ್ಷ ರಮೇಶ್ ಕೆ ರಾಠೋಡ್ ಹಾಗೂ ಟ್ರಸ್ಟಿಗಳು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಿದರು. ಮಿಂಚೇರಿ ತಾಂಡಾದ ವತಿಯಿಂದ ಆಯೋಜಿಸಲಾದ ಈ ಅಡಿಗಲ್ಲು ಸಮಾರಂಭವು ಗ್ರಾಮಸ್ಥರು ಹಾಗೂ ಭಕ್ತರ ಸಹಭಾಗಿತ್ವದಿಂದ ಯಶಸ್ವಿಯಾಗಿ ಜರುಗಿದ್ದು, ದೇವಸ್ಥಾನ ನಿರ್ಮಾಣ ಕಾರ್ಯ ಶೀಘ್ರ ಪೂರ್ಣಗೊಂಡು ಭಕ್ತರಿಗೆ ಧಾರ್ಮಿಕ ಕೇಂದ್ರವಾಗಲಿ ಎಂಬ ಆಶಯವನ್ನು ಎಲ್ಲರೂ ವ್ಯಕ್ತಪಡಿಸಿದರು. ವರದಿ ಶಂಕರ್ ಪವಾರ್.
ಅಡಿಗಲ್ ಸಮಾರಂಭಕ್ಕೆ ನಮ್ಮ ತಂದೆಯವರು ಬರಬೇಕಾಗಿತ್ತು. ಆದ್ರೆ ಇವತ್ತು ಬೆಂಗಳೂರಲ್ಲಿ ಜಂಟಿ ಅಧಿವೇಶನ ಇರುವ ಸಂಬಂಧ ಅವರು ಬರಕ್ಕಾಗಿಲ್ಲ. ಹಾಗಾಗಿ ಈ ಸಾರಿ ಬರುವ ಯಾವುದೇ ನಮ್ಮ ಫಂಡ್ ಇರ್ಬೋದು, ಅದಕ್ಕಾಗಿ 4ರಿಂದ 5 ಲಕ್ಷ ಈ ದೇವಸ್ಥಾನಕ್ಕೆ ನಮ್ಮ ತಂದೆಯವರು, ನಮ್ಮ ಅಂಬರೀಶ್ ನಾಯ್ಕರು ಹೇಳಿದ್ದಾರೆ. ಈ ಸತಿ ಏನೇ ಆಗಲಿ ನಾವು ಇದಕ್ಕೆ ಗುಡಿಗೆ ಕೊಡ್ಲೇಬೇಕು ಫಂಡ್ ಅಂತ ಹೇಳ್ಯಾರ. ಈ ಸತಿ 4ರಿಂದ 5 ಲಕ್ಷ ನಾನು ಹಿಂಗಾರು ಮಾಡಿ ನಮ್ಮ ತಂದೆಯವರಿಗೆ ಹೇಳಿ,
ಸದ್ಗುರು ಸೇವಾಲಾಲ್ ಮಹಾರಾಜ್ ಕಿ!
ನಾನು ಊರಿಗೆ ಕರೆದು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
अभिषेक पाटील के।